ಭಾಷೆಯ ಹೆಸರಲ್ಲಿ ಮೊಸಳೆ ಕಣ್ಣೀರಿನಿಂದ ಯಾರಿಗೆ ಲಾಭ? ಕಂಡಕ್ಟರ್ ಹಾಗೂ ಮಹಿಳೆ ನಡುವಿನ ಜಗಳ ಭಾಷೆಯ ವಿವಾದವಾಗಿ ಮಾರ್ಪಾಡಾಗಿದ್ದು ಹೇಗೆ? ಬೆಳಗಾವಿ ಗಡಿಯಲ್ಲಿ ಮರಾಠಿಗರ ಪ್ರಾಬಲ್ಯ ಹೆಚ್ಚಾಗೋದ್ರಲ್ಲಿ ಕಾಂಗ್ರೆಸ್, ಬಿಜೆಪಿ, ಸಂಘ ಪರಿವಾರದ ಕೊಡುಗೆ ಎಷ್ಟಿದೆ? ಕನ್ನಡ ಧ್ವಜ, ಕನ್ನಡದ ಹೆಗ್ಗುರುತುಗಳ ಬಗ್ಗೆ ಸ್ವತಃ ಬಿಜೆಪಿ ಮತ್ತು ಸಂಘ ಪರಿವಾರಕ್ಕೆ ಅದೆಷ್ಟು ಅಸಹನೆ ಇದೆ? ಬೆಂಗಳೂರಿನಲ್ಲೇ ಹೆಚ್ಚುತ್ತಿರುವ ಹಿಂದಿ ಹೇರಿಕೆಯ ಬಗ್ಗೆ ಮಾತಾಡದೆ ಬೆಳಗಾವಿಯಲ್ಲಿ ಭಾಷೆ ಹೆಸರಲ್ಲಿ ಹೊಡೆದಾಡಿಕೊಂಡು ಪ್ರಯೋಜನ ಯಾರಿಗೆ? ಭಾಷೆಗಳಿರೋದು ಜನರ ನಡುವಿನ ಸಂವಹನಗಳನ್ನ ಸುಲಭ ಮಾಡೋದಕ್ಕೆ ಹೊರತು ಅವರ ನಡುವೆ ಗೋಡೆಗಳನ್ನ ಬಿತ್ತೋದಕ್ಕಲ್ಲ. ಭಾಷೆಗಳಿಂದ ಜಗಳಗಳು ಪರಿಹಾರವಾಗಬೇಕೇ ಹೊರತು ಅದು ಜಗಳಗಳಿಗೆ, ಘರ್ಷಣೆಗಳಿಗೆ ಕಾರಣ ಆಗಬಾರದು. ನೂರಾರು ಭಾಷೆಗಳ ತವರಾಗಿರುವ ಭಾರತದಲ್ಲಿ ರಾಜ್ಯಗಳನ್ನ ವಿಂಗಡಿಸಿರೋದೇ ಭಾಷೆಗಳ ಆಧಾರದ ಮೇಲೆ. ಒಂದು ಭಾಷೆ ಮತ್ತೊಂದು ಭಾಷೆಯ ಮೇಲೆ ಸವಾರಿ ಮಾಡುವ ಪ್ರಯತ್ನವನ್ನ ಮಾಡಬಾರದು. ಬದಲಿಗೆ ಅದರ ಮೂಲಕ ಕೊಡುಕೊಳ್ಳುವಿಕೆ ನಡಿಬೇಕು ಅನ್ನೋದು ನಮ್ಮ ಹಿರಿಯರ ಆಶಯ ಆಗಿತ್ತು. ವೈವಿಧ್ಯಮಯ ಭಾಷೆಗಳು ನಮ್ಮ ದೇಶದ ಹೆಗ್ಗಳಿಕೆಯಾಗಿವೆ. ಈ ವೈವಿಧ್ಯವನ್ನ ನಾಶ ಮಾಡೋಕೆ ಹಿಂದಿ ಬಹುಕಾಲದಿಂದ ಪ್ರಯತ್ನ ಪಡ್ತಾ ಇದ್ರು ಅದರ ಹೇರಿಕೆಯನ್ನ ಮೀರಿ ಪ್ರಾದೇಶಿಕ ಭಾಷೆಗಳು ಬೆಳೆದು ನಿಂತಿವೆ. ಆ ಭಾಷೆಯ ಮೂಲಕವೇ ರಾಜ್ಯಗಳು ಅಭಿವೃದ್ಧಿಯ ಕಡೆಗೆ ದಾಪುಗಾಲುಗಳನ್ನ ಇಟ್ಟಿವೆ. ಇವುಗಳ ನಡುವೇನೂ ಆಗಾಗ ಭಾಷೆಗಳ ನಡುವೆ ತಿಕ್ಕಾಟಗಳು ನಡೆಯೋದಿದೆ. ಬೆಳಗಾವಿ ಗಡಿಭಾಗದಲ್ಲಿ ಮರಾಠಿ ಮತ್ತು ಕನ್ನಡ ಭಾಷೆಗಳ ನಡುವೆ ಘರ್ಷಣೆ ಇಂದೂ ನೆನೆಯದಲ್ಲ. ನಿಜಕ್ಕೂ ಇಲ್ಲಿ ಭಾಷೆ ಜನರ ಪಾಲಿಗೆ ಸಮಸ್ಯೆ ಆಗಿದೆಯಾ, ಅಥವಾ ರಾಜಕಾರಣಿಗಳು ಭಾಷೆಗಳನ್ನೇ ನಿಮ್ಮ ನಿಜವಾದ ಸಮಸ್ಯೆ ಅಂತ ಜನರನ್ನ ದಾರಿ ತಪ್ಪಿಸ್ತಿದ್ದಾರಾ? ಬಸ್ನಲ್ಲಿ ಪ್ರಯಾಣಿಕರು ಮತ್ತು ಕಂಡಕ್ಟರ್ ನಡುವೆ ಭಾಷೆ ಹೆಸರಿನಲ್ಲಿ ನಡೆದ ಸಣ್ಣ ತಿಕ್ಕಾಟ ಎರಡು ರಾಜ್ಯಗಳ ನಡುವಿನ ಪ್ರತಿಷ್ಠೆಯ ವಿಷಯವಾಗಿ ಮಾರ್ಪಟ್ಟಿರೋದು ನಿಜಕ್ಕೂ ಉಭಯ ರಾಜ್ಯಗಳಿಗೆ ಶೋಭೆ ತರೋ ವಿಷಯನ? ಕಳೆದೆರಡು ದಿನಗಳ ಬೆಳವಣಿಗೆ ಹಿನ್ನೆಲೆಯಲ್ಲಿ ನಮಗೆ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆಗಳಿವು. ಸರ್ಕಾರಿ ಬಸ್ಸೊಂದರಲ್ಲಿ ಟಿಕೆಟ್ ವಿಷಯದಲ್ಲಿ ಮಹಿಳೆ ಮತ್ತು ಕಂಡಕ್ಟರ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಅಲ್ಲಿ ಭಾಷೆ ವಿವಾದದ ವಿಷಯವೇ ಆಗಿರಲಿಲ್ಲ. ಟಿಕೆಟ್ ಪಡಿಬೇಕೋ ಬೇಡವೋ ಅನ್ನೋದು ಜಗಳದ ವಿಷಯ ಆಗಿತ್ತು. ತೀರಾ ವೈಯಕ್ತಿಕವಾಗಿದ್ದ ಜಗಳವನ್ನ ಸಾರ್ವತ್ರಿಕಗೊಳಿಸೋದಕ್ಕಾಗಿ ಇಬ್ಬರೂ ಅನಗತ್ಯವಾಗಿ ಭಾಷೆಯನ್ನ ಎಳುತ್ತಂದ್ರು. ಮರಾಠಿ ಭಾಷೆ ಮಾತನಾಡದ ಕಾರಣಕ್ಕಾಗಿ ಕಂಡಕ್ಟರ್ ಮೇಲೆ ದುಷ್ಕರ್ಮಿಗಳು ಹಲ್ಲೆ ನಡೆಸಿದ್ರು ಅಂತ ಒಂದು ಗುಂಪು ಆರೋಪಿಸಿದ್ರೆ, ಮತ್ತೊಂದು ಗುಂಪು ಮಹಿಳೆ ಮೇಲೆ ಕಂಡಕ್ಟರ್ ದೌರ್ಜನ್ಯ ಎಸಗಿದ್ದಾರೆ ಅಂತ ಮಹಿಳೆಯಿಂದ ಪೋಕ್ಸೋ ಕಾಯ್ದೆಯಡಿ ದೂರು ದಾಖಲಿಸಿದೆ. ಇಲ್ಲಿ ದುರುಪಯೋಗಗೊಂಡಿದ್ದು ಭಾಷೆ ಮಾತ್ರವಲ್ಲ, ಅಪ್ರಾಪ್ತ ವಯಸ್ಸಿನ ಮಕ್ಕಳ ರಕ್ಷಣೆಗಾಗಿರುವ ಕಾಯ್ದೆಯನ್ನೂ ದುರುಪಯೋಗ ಪಡಿಸಲಾಗಿದೆ. ಇದೀಗ ಬಸ್ ನಿರ್ವಾಹಕನ ಮೇಲಿನ ಪೋಕ್ಸೋ ದೂರನ್ನ ಹಿಂತೆಗೆಯುವುದಾಗಿ ದೂರುದಾರರು ಹೇಳ್ಕೊಂಡಿದ್ದಾರೆ. ಆದರೆ ಆಗುವ ಅನಾಹುತ ಅಷ್ಟರಲ್ಲೇ ಆಗ್ಬಿಟ್ಟಿದೆ. ಕಂಡಕ್ಟರ್ ಪರವಾಗಿ ಕರ್ನಾಟಕದ ಕನ್ನಡ ಪರ ಹೋರಾಟಗಾರರು ಜೊತೆಯಾದ್ರೆ, ಮಹಿಳೆ ಪರವಾಗಿ ಬೆಳಗಾವಿಯಲ್ಲಿರುವ ಮರಾಠಿ ಸಂಘಟನೆಗಳು ಮಾತ್ರವಲ್ಲ, ಮಹಾರಾಷ್ಟ್ರ ಸರ್ಕಾರದೊಳಗಿರುವ ನಾಯಕರು ಜೊತೆಯಾಗಿದ್ದಾರೆ. ಅಷ್ಟೇ ಅಲ್ಲ, ಕರ್ನಾಟಕದ ಮತ್ತೋರ್ವ ಬಸ್ಸಿನ ನಿರ್ವಾಹಕನ ಮುಖಕ್ಕೆ ಕೇಸರಿ ಬಳಿದು ಶಿವಸೇನೆ ಕಾರ್ಯಕರ್ತರು ದಾಂಧಲೆ ನಡೆಸಿದ್ದಾರೆ. ಕರ್ನಾಟಕದ ಬಸ್ಗಳ ಮೇಲೆ ಕಲ್ಲು ತೂರಾಟ ನಡೆಸಲಾಗಿದೆ. ಇದನ್ನ ವಿರೋಧಿಸಿ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರು ಬೆಳಗಾವಿ ಚಲೋ ಮಾಡಿ ಬಂಧನಕ್ಕೂ ಒಳಗಾಗಿದ್ದಾರೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಉಭಯ ರಾಜ್ಯಗಳಲ್ಲೂ ಬಸ್ಗಳ ಮೇಲೆ ಕಲ್ಲು ತೂರಾಟ ನಡೆದಿದೆ. ಪರಿಣಾಮವಾಗಿ ಉಭಯ ರಾಜ್ಯಗಳ ನಡುವೆ ಬಸ್ ಸಂಚಾರ ಸ್ಥಗಿತಗೊಂಡಿವೆ. ವೈಯಕ್ತಿಕವಾಗಿರುವ ಒಂದು ಸಣ್ಣ ಜಗಳದಿಂದಾಗಿ ಉಭಯ ರಾಜ್ಯಗಳ ಸಾವಿರಾರು ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ರಾಜಕಾರಣಿಗಳು ಸಣ್ಣ ಕಿಡಿಯನ್ನ ಬೆಂಕಿಯ ಜ್ವಾಲೆಯಾಗಿಸೋಕೆ ತುದಿಗಾಲ್ನಲ್ಲಿ ನಿಂತಿದ್ದಾರೆ.
ಜೈ ಶಿವಾಜಿ, ಜೈ ಮಹಾರಾಷ್ಟ್ರ, ಜೈ ಭವಾನಿ ಮೊದಲಾದ ಘೋಷಣೆಗಳಿಂದ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸವೂ ಇವರ ಅನುಯಾಯಿಗಳಿಂದ ನಡೀತಿದೆ. ಬೆಳಗಾವಿ ಗಡಿಭಾಗದ ಸಮಸ್ಯೆ ಬರೇ ಭಾಷೆಯ ಸಮಸ್ಯೆಯಾಗಿ ಉಳಿದಿಲ್ಲ. ಒಂದು ಕಾಲದಲ್ಲಿ ಈ ಗಡಿಭಾಗದಲ್ಲಿ ಬಹುಸಂಖ್ಯಾತರು ಕನ್ನಡ ಮಾತಾಡೋರಾಗಿದ್ರು. ಇಂದು ಅವರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಇಳಿಕೆಯಾಗಿದೆ. ಈ ಭಾಗದಲ್ಲಿ ಮರಾಠಿಗರ ಪ್ರಭಾವ ಜಾಸ್ತಿ ಆಗೋದಕ್ಕೆ ಮರಾಠರ ಕುರಿತಂತೆ ಕರ್ನಾಟಕದ ಕೆಲವು ರಾಜಕೀಯ ನಾಯಕರಿಗಿರುವ ಮೃದು ನಿಲುವು ಕೂಡ ಕಾರಣ. ಮುಖ್ಯವಾಗಿ ರಾಜ್ಯದ ಬಿಜೆಪಿ ನಾಯಕರು, ಆರ್ಎಸ್ಎಸ್ ಮತ್ತು ಸಂಘ ಪರಿವಾರದ ನಾಯಕರು ಇಲ್ಲಿ ಮರಾಠಿಗರು ಪ್ರಬಲರಾಗಿ ಬೆಳೆಯೋದಕ್ಕೆ ಮುಖ್ಯ ಕಾರಣರಾಗಿದ್ದಾರೆ. ಕರ್ನಾಟಕದ ಅಸ್ಮಿತೆಗಳನ್ನ ಮೂಲೆಗುಂಪು ಮಾಡಿ ಕರ್ನಾಟಕದ ಮೇಲೆ ಮರಾಠಿ ಗುರುತುಗಳನ್ನ ಹೇರುವಲ್ಲಿ ಇವರ ಪಾತ್ರ ಸಣ್ಣದೇನೂ ಅಲ್ಲ. ಬಿಜೆಪಿ ಮತ್ತು ಹಿಂದುತ್ವವಾದಿ ನಾಯಕರಿಗೆ ಕನ್ನಡ ಧ್ವಜ, ಕನ್ನಡದ ಇತಿಹಾಸ, ಸಂಸ್ಕೃತಿ ಬೇಡ. ಕನ್ನಡದ ನೆಲದಲ್ಲಿ ಹುಟ್ಟಿ ಬೆಳೆದ ಬಸವಣ್ಣ, ಬೆಳವಾಡಿ ಮಲ್ಲಮ್ಮ, ಟಿಪ್ಪು ಸುಲ್ತಾನ್ರಂತಹ ಐಕಾನ್ಗಳು ಪತ್ತೆ ಆಗೋದಿಲ್ಲ. ಇವರು ಸಂದರ್ಭ ಬಂದಾಗ್ಲೆಲ್ಲ ಕರ್ನಾಟಕದ ಮೇಲೆ ಮರಾಠರ ಅಸ್ಮಿತೆಯಾಗಿರುವ ಶಿವಾಜಿಯನ್ನ ಹೇರ್ತಾರೆ. ಕನ್ನಡದ ಬಾವುಟದ ಬದಲಿಗೆ ಮರಾಠಿ ಬಾವುಟಗಳನ್ನ ಹಾರಿಸಿ ಇದೇ ನಾಯಕರು ಮರಾಠಿ ಪರವಾಗಿರುವ ಘೋಷಣೆಗಳನ್ನ ಕೂಗ್ತಾರೆ. ಕರ್ನಾಟಕದ ಮೇಲೆ ದಾಳಿ ನಡೆಸಿ ಇಲ್ಲಿನ ಜನರನ್ನ ದೋಚಿದ ಪೇಶ್ವೆಗಳು ಇವರಿಗೆ ಪ್ರಾತಸ್ಮರಣೀಯರು. ಅವರನ್ನ ಎದುರಿಸಿ ಪ್ರಾಣತ್ಯಾಗ ಮಾಡಿದ ಟಿಪ್ಪು, ಬೆಳವಡಿ ಮಲ್ಲಮ್ಮನಂತಹ ಕನ್ನಡಿಗರು ಇವರಿಗೆ ದೇಶದ್ರೋಹಿಗಳು. ಇಂತಹ ನಾಯಕರಿರುವಾಗ ಬೆಳಗಾವಿ ಗಡಿಯಲ್ಲಿ ಮರಾಠಿಗರು ಪ್ರಾಬಲ್ಯವನ್ನ ಪಡೆಯದೆ ಇನ್ನೇನಾಗತ್ತೆ? ಕರ್ನಾಟಕದ ಸೌಹಾರ್ದ ನೆಲೆಗಳಿಗೆ, ಪರಂಪರೆಗಳಿಗೆ ಇವರೇ ಬೆಂಕಿ ಹಚ್ತಾರೆ. ಹಂಪಿ ವಿಶ್ವವಿದ್ಯಾನಿಲಯ ಸೂಕ್ತ ಅನುದಾನವಿಲ್ಲದೆ ಕೊರಗುತ್ತಿರುವ ಸಂದರ್ಭದಲ್ಲಿ ಯಡಿಯೂರಪ್ಪ ನೇತೃತ್ವದ ಬಿಜೆಪಿ ಸರ್ಕಾರ ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚಿಸೋಕೆ ಮುಂದಾಯಿತು. ರಾಜಕಾರಣಿಗಳೇ ಒಂದ್ ಕಡೆ ಮರಾಠಿ ಭಾಷೆಯನ್ನ ರಾಜ್ಯದೊಳಗೆ ಪ್ರೋತ್ಸಾಹಿಸ್ತಾ ಸಾರ್ವಜನಿಕವಾಗಿ ಮಾತ್ರ ಕನ್ನಡದ ಪರವಾಗಿ ಮೊಸಳೆ ಕಣ್ಣೀರು ಸುರಿಸಿದ ಫಲವಾಗಿ ಇವತ್ತು ಬೆಳಗಾವಿ ಗಡಿ ಭಾಗದಲ್ಲಿ ಮರಾಠಿ ಭಾಷಿಕರ ಸಂಖ್ಯೆ ಹೆಚ್ಚಾಗಿದೆ. ಗಡಿ ಭಾಗದಲ್ಲಿ ಮರಾಠಿ ಕನ್ನಡ ಸಂಘರ್ಷ ಜೀವಂತವಾಗಿರೋದು ಉಭಯ ರಾಜ್ಯಗಳ ನಾಯಕರಿಗೂ ಅತ್ಯಗತ್ಯವಾಗಿದೆ. ಆದರೆ ಇದೇ ಸಂದರ್ಭದಲ್ಲಿ ನೆರೆ ಬಂದಾಗ, ಬರ ಬಂದಾಗ, ಕೊರೋನಾ ಬಂದಾಗ ಇವ್ರ್ಯಾರಿಗೂ ಬೆಳಗಾವಿ ಗಡಿ ಭಾಗದಲ್ಲಿರುವ ಜನರು ನೆನಪೇ ಆಗ್ಲಿಲ್ಲ. ಭಾಷೆಯ ಜಗಳ ಆದಾಗಲಷ್ಟೇ ಬೆಳಗಾವಿಯ ಮೇಲೆ ಹಕ್ಕು ಸಾಧಿಸುವ ಉಭಯ ರಾಜ್ಯಗಳ ನಾಯಕರು ಅಲ್ಲಿನ ಜನರಿಗೆ ಸಂಕಟ ಎದುರಾದಾಗ ನಮ್ ಜನರು ಅಂತ ನೆರವು ನೀಡೋಕೆ ಇವರಲ್ಲಿ ಸ್ಪರ್ಧೆ ನಡೆಯೋದೇ ಇಲ್ಲ. ಅಲ್ಲೂ ಇಲ್ಲೂ ಸಲ್ಲದೆ ಬೆಳಗಾವಿಯ ಗಡಿ ಭಾಗದ ಜನ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ. ಅದರ ಬಗ್ಗೆ ಉಭಯ ರಾಜ್ಯಗಳು ಮೌನವಾಗಿವೆ. ಬೆಳಗಾವಿಯ ಗಡಿಭಾಗದ ಜನ ಯಾವ ಭಾಷೆಯನ್ನ ಮಾತಾಡಬೇಕು, ಬೆಳಗಾವಿ ಯಾರಿಗೆ ಸೇರ್ಬೇಕು ಅನ್ನೋ ನಿರ್ಧಾರವನ್ನ ಮಾಡುವ ಹಕ್ಕಿರೋದು ಅಲ್ಲಿ ವಾಸ ಮಾಡುವ ಜನರಿಗೆ ಹೊರತು ಹೊರಗಿನಿಂದ ಜಗಳಕ್ಕೆ ಕುಮ್ಮಕ್ಕು ನೀಡುವ ರಾಜಕಾರಣಿಗಳಿಗಲ್ಲ. ಬೆಳಗಾವಿಯ ಮೇಲೆ ಯಾವ ಸರ್ಕಾರ ಅಭಿವೃದ್ಧಿಗಾಗಿ ಹೆಚ್ಚು ಕ್ರಮಗಳನ್ನ ತೆಗೆದುಕೊಳ್ಳುತ್ತೋ, ಬೆಳಗಾವಿಯ ಯೋಗಕ್ಷೇಮವನ್ನ ಯಾವ ರಾಜ್ಯ ನೋಡ್ಕೊಳ್ಳುತ್ತೋ ಆ ರಾಜ್ಯಕ್ಕೆ ಬೆಳಗಾವಿ ಸಲ್ಲತ್ತೆ. ಇದೇ ಸಂದರ್ಭದಲ್ಲಿ ಮಹಾರಾಷ್ಟ್ರವನ್ನ ಭಾಗಶಃ ಹಿಂದಿಮಯವಾಗಿಸುವಲ್ಲಿ ಉತ್ತರ ಭಾರತ ಯಶಸ್ವಿಯಾಗಿದೆ. ಅದರ ವಿರುದ್ಧ ಮಹಾರಾಷ್ಟ್ರ ಮೊದಲು ಮಾತಾಡ್ಲಿ. ಹಾಗೆ ಬಸ್ನಲ್ಲಿ ಕಂಡಕ್ಟರ್ ಯಾವ ಭಾಷೆಯಲ್ಲಿ ಮಾತಾಡಬೇಕು ಅನ್ನೋ ಚರ್ಚೆಗಿಂತ ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವ ಹಿಂದಿ ಭಾಷೆಯ ಹೇರಿಕೆ ವಿರುದ್ಧ ಕರ್ನಾಟಕ ಒಂದಾಗಬೇಕಾಗಿದೆ. ಬೆಳಗಾವಿಯ ಗಡಿಭಾಗದ ಜನ ಮರಾಠಿ ಕನ್ನಡವನ್ನ ಬದುಕಿನ ಸೇತುವೆಯಾಗಿ ಬಳಸ್ಕೊಳ್ಳೋಕೆ ಉಭಯ ರಾಜ್ಯಗಳು ಅವಕಾಶ ನೀಡಬೇಕು. ಅವರ ನಡುವೆ ಭಾಷೆ ಹೆಸರಲ್ಲಿ ಗೋಡೆ ಕಟ್ಟುವ ರಾಜಕೀಯ ಪಕ್ಷಗಳ ಸಂಚುಗಳನ್ನ ಉಭಯ ರಾಜ್ಯಗಳ ಜನರೇ ಒಂದಾಗಿ ವಿಫಲಗೊಳಿಸಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.